ನನ್ನ ಮಾರಿ ಇದಕ್ಕೆ ಬೇಡ ಇದರ ಮಾರಿ ನನಗೆ ಬೇಡ ಅದಕ್ಕೆ ಕೂತಿರುವಂತ ಹಿರಿಯರಿ ಇವು ನಮ್ಮ ಕಾಕನ ಮಾನ್ಯ ಒಂದು ಮಾತು ಕೇಳೇನಿ ರೀ ಲಗ್ನಾಗ ಅಮ್ಮ ತುಜೆ ಕಬುಲ್ ಹೇಕ್ಯಾಗೆ ಕೇಳಿರಿ ಇಲ್ಲ ಮನಿ ಬಾಪು ಮುಜೆ ಕಬುಲ್ ಏ ಅಂದಾಗ ಬಾರ್ ತೇರ ಕಬುಲ್ ಇರ್ಲಿಕ್ಕಂದ್ರೆ ಪೀಚರ್ ಸರ್ಕೋ ಪಡ್ದ ಲೇಖಿ ತೀರ ಗರ್ಕೋ ಕೇಳಲೆ ಮೌಲ ಬಾಡ್ಕೋ ಇದು ನಮ್ಮ ಕೈಯಾಗ ಬರ್ಕೋ ಗಂಡ ದೇವರು ಒಂದು ಐತ್ರಿ ಇನ್ನೊಂದು ಅದು ಒಳಗೆ ಬರಂಗಿಲ್ಲ ಒಂದು ಜಾಗನ್ಯಾಗ ಮನೆಯಾಗ ಬರಂಗಿಲ್ಲವಾ ಮನೆಯಾಗ ಬರಂಗಿಲ್ಲ ಹಾ ಹೌದು ಮತ್ ಇವರೇ ಏನ್ ಇವ್ರೇ ಹೆಂಗ ದೊಡ್ಡಮ್ಮ ಇವನು ಒಳಗೆ ಬರಂಗಿಲ್ಲ ಮನೆ ಒಳಗೆ ಕೂ ಸುಟ್ಟಿದ ಐದನೇ ದಿವ್ಸ ಐದೇ ದಿವ್ಸಿ ಮಾಡ್ತಾರ ಅಲ್ಲಿ ಏನ ಬ್ರಹ್ಮದೇವ್ ಒಳಗ ಬರ್ತಾನ ಹೊರಗ ಕೂತಿರ್ತೈತ್ರಿ ಅದು ನಾಯಿಗತ್ ಬಾಗ್ಲಾ ಕೈ ಕೋತ ಮನಿ ಅದಿ ಅಧಿಕಾರಿ ಇದ್ದಂಗ ಹೋಗಿ ಹಣಿಬಾರ ಬರೀಕಿ ನಮ್ಗೆ ಶೆಟ್ಟಿವಿ ಇಲ್ಲೇ ಹುಟ್ಟಬೇಕು ಇಟ್ಟ ಹಾಡಿಗೆ ಶಿವಣ್ಣಗಿ ಊರಾಗ ಹಾಡಿಕೆ ಮಾಡ್ಬೇಕ ಮಸೀದಾಳದ ಶಿವಣ್ಣಿಗೆ ಊರಾಗ ಹಾಡಿಕೆ ಮಾಡ್ಬೇಕ ಎಲ್ಲ ತಂದ ನನ್ನ ಕೈಯಾ ಕೊಡಬೇಕ ನಾ ಹತ್ ರೂಪಾಯಿ ಕೊಟ್ಟಾಗ ಸುಣ್ಣ ತಂಬಾಕಿನ ಕೊತ್ತ ಕಟ್ಟಿ ಕುಂಡ್ ಬೇಕ ಕುಂಡ್ಲಿ ಬರೋದಿಟ್ಟಕ ನಾ ನನಗ್ ಹೆಂಗ ನೀಡ್ಡವಾಗ ತಿರ್ಬೇಕು ಮೈನ ಪ್ರಥಮದೊಳಗೆ ಮೈಲಿ ಮುಟ್ಚ್ರೆ ಏನ್ ಹೆಣ್ಮಕ್ಳಿಗಿತ್ತನ್ರೀ ಇನ್ಯಾಗೇ ಗೊತ್ತಾ ಈಗ ಪ್ರಥಮದೊಳಗ ನಿಮ್ಮ ಇದ್ರ ದೇವಗಿತ್ತುದು ಮೊದಲ ಇವ್ರಿಗೆ ಇತ್ತದ ಮೊದಲ ನಿನಗಿತ್ತದು ಸುಮ ಬೇಕೇಳ ತಗೊಂಡದ ಯಾವ ವಿಶ್ವಕರ್ಮ ಮಾಡಿರುವಂತ ಪಾಪ ಹೊತ್ತಿ ಪಾಪ ನೀ ತಗೊಂಡಿ ನೋಡ ಅದಕ್ಕ ಅದ್ರ ದಗದ್ ಹಿಂಗೈತಿ ಯಾಕಂದ್ರ ನೋಡ್ರಿ ಬಾಳೋ ತಕ್ಕ ನಿತ್ರ ಇತರ ಆಗೋದು ಬೇಡ ಅದನ್ನ ಅಲ್ಲಿಗೆ ಬಿಟ್ಟು ಬಿಡೋನ್ರಿ ಹೇಳಬೇಕೈತಿರಿ ಹಾ ಅದಕ್ಕ ಇಲ್ರಿ ಬಾಯಿ ಏನು ಬಾಳ ನಿಮಗೆ ಯಾರಿಗೆ ಬ್ಯಾಸ ಪತ್ರಕಾರ ಹೇಳುದ್ ಲಿಸ್ಟ್ ದೊಡ್ಡದ್ ಮಾಡ್ರಿ ರೊಕ್ಕ ಕೊಡದ್ರ ಎಲ್ಲಾರು ಬಕ್ಳು ಬರಕ್ ರೇಕ್ ಗೊಳೆ ಗೋಳಿ ಮಾಡುದ್ರ ಅದಕ್ಕ ಒಂದ್ ನಗದ ಐತ್ರಿ ಏನ ಯಾವ ಇಂದ್ರ ದೇವಗ ಬಗಲ ಒಳಗ ಹೋಗತಿತ್ತು ಪೂರ್ಣ ಹೇಳ್ತೀವ್ರೆ ಅತ್ತ ನಾವ್ ಮಕ್ಳ ಮಾಡೋದಾದ್ರ ಒಟ್ಟ ದಾಂಡಿ ದೊಡ್ಡನ ಮಾಡಿ ಕೊಟ್ಟು ಹೋಗ್ರಿ ನಮ್ ಕೈ ಆಗತ್ತಾರ ಅವ್ರಣ್ಣು ಹೊಟ್ಟಿಂಗಿಲ್ಲ ಅದಕ್ಕೆ ಇರ್ಲಿ ಯಾವ ಇಂದ್ರ ದೇವಗ ಬಗಲ ಒಳಗ ಹೋಗುತ್ತಿತ್ತು ಕೌಂದಿ ಕಟ್ಟುಕೊಂಡ ತಿರುಗುತ್ತಿದ್ದ ಬಗಲಾಗ ಕೌಂದಿ ಕಟ್ಟುಕೊಂಡ ತಿರುಗುತ್ತಿದ್ದ ಆದಿಶಕ್ತಿ ಹೇಳ್ತಾ ಏ ಇಂದ್ರ ಏನಿದ ಕೌಂದಿ ಕಟ್ಟಕೊಂಡ ತಿರುಗಲಕತ್ತಿ ಬಗಲಾಗ ಹೊಲಸು ಹಿಂಗೆ ಹಿಂಗ್ಯಾಕಿದ ದೇವ ಲೋಕದಾಗ ಇದನ್ನ ಪಾಲಾ ಕುಡಿ ಕಡೆ ನನಗೆ ಇಪ್ಪತ್ತ ಮಳ ಸೀರೆ ಮುಚ್ಚಿ ಹೋಗತೈತಿ ಅಂದಾಗ ಇದನ್ನ ಎಷ್ಟು ಭಾಗ ಮಾಡ್ಬೇಕಾತ್ರಿ ನಾಕ ನಾಲ್ಕು ಭಾಗ ಮಾಡಬೇಕಾತು ಪಾಪಿನೊಳಗೆ ಪಾಪಿನೊಳಗ ಒಂದ ನೀರಿಗೆ ಹೋಯ್ತು ಒಂದ ಪಾಲ ಭೂಮಿಗೆ ಹೋಯ್ತು ಇನ್ನೊಂದು ಪಾಲ ಗಿಡಕ್ಕೆ ಹೋಯ್ತು ಒಂದ ಪಾಲ ಹೆಣ್ಣಿಗೆ ಬತ್ತು ಇವ ಹೆಣ್ಣು ಬಿಟ್ಟರೆ ಎಟ್ಟು ಭೂಮಿ ಆಗ್ಲಿ ಗಿಡ ಆಗ್ಲಿ ನೀರಾಗಲಿ ಇವಾದ್ರೂ ಮುಡ್ಚಟ ಆಗತಾವ್ರಿ ಯಾವಾಗ ನೀರ ತೆರಿ ಹೊಡೆದ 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 ದಂಡಿಗೆ ನೊರಿಗಟ್ಟತದ ಅಲ್ಲಿ ನೀರ ಮುಡ್ಚಟಾಗ ಇನ್ನ ಭೂಮಿ ಸೌಳು ಏರ್ತದ ನೋಡ್ರಿ ಭೂಮಿ ಸೌಳು ಏರೈತೆ ನೋಡು ತಮ್ಮ ಮಾತು ಹೇಳ್ತಾರಲ್ಲ ಭೂಮಿ ಸೌಳು ಏರ್ತಪ್ಪ ಅಂತಂದ್ರೆ ಅಲ್ಲಿ ಭೂಮಿ ಮುಡ್ಚೆಟ್ಟ ಆಗ್ತದೆ ಅಲ್ಲಿ ಬೀಜ ನಾಟಂಗಿಲ್ಲ ಅದು ನನಗೆ ಗೊತ್ತಿಲ್ಲ ಇಲ್ಲಿ ಇಲ್ಲ ಹೇಳಿನ ಸಲ ಏರಿತ್ತಂದ್ರೆ ಹಾಂ ಹಾಂ ತೇ ಮಲಮ್ಮ ಆಯ್ತು ನಾಯಿ ಹಾಂ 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 ಮಲ ಮಾಯ್ತು ಅದಕ್ಕೆ ಯಾವಾಗ ಭೂಮಿ ಮುಡು ಇದನ್ನ ಆಗ್ತೈತಿ ನೋಡಿ ಸೌಳೆ ಇರ್ತದೆ ಅಲ್ಲಿ ಭೂಮಿ ಮುಡಿ ಇನ್ನ ಇನ್ನ ಗಿಡ ಹಾಂ ಸಣ್ಣದಿದ್ದಾಗ ಏನಾಗಂಗಿಲ್ಲ ಸ್ವಲ್ಪ ನೇಟ್ ಆಗಿ ನಿಂತಂದ್ರ ಗಿಡದ ಒಳಗ ಅಂಟದ ರೂಪದೊಳಗಾಗಿ ಸೋರ್ಲಾಕ ಚಾಲು ಮಾಡ್ತದ ಅಲ್ಲಿ ಗಿಡ ಆಗತೈತಿ ಆಗ್ತೈತಿ ಇದು ತಿಂಗಳಾಗ ಒಮ್ಮೆ ಇದು ದಿವಸದ ಮುಡ್ಚೆಟ್ಟ ಆಗ್ತೈತೆನಾಂತ ಭೂಮಿ ತೆಲಮ್ಯಾಗಕ್ಕಿಂತ ನಮ್ ಓಲಕ್ಕಾಕಂತ ಘಟ ಹುಟ್ಲಾಕ್ ಹತ್ತಿ ಅವ್ರಿ ಮತ್ತಿನ ಆಗ್ಲಿಕ್ಕೆ ಆಗ್ಲಿಕ್ಕನ ಕೆಬುಣ್ ಬುಟ್ಟಿ ಅಂದ್ರೆ ಬೀಳುತ್ತಿದಿವಿ ಹೊರಗ ಪ್ರತಿ ಒಂದು ಜೀವರಾಶಿಗೆ ಬೇಕ ಅವ್ರು ಹೇಳತ್ತೇರಿ ಎಲ್ಲ ಮತ್ ಸ್ಮಶಾನದೊಳಗ ಯಾಕೆ ಬರಂಗಿಲ್ಲ ಸ್ಮಶ್ಯಾನದೊಳಗ ಯಾಕೆ ಬರಂಗಿಲ್ಲ ಅಂದ್ರ ಅವನ್ ಲೆಕ್ಕನ ಹೆಣಕ್ ಹೆಗಲೆ ಕೊಡಂಗಿಲ್ಲ ಅದು ನನಗ ನಿನಗ ತಳದಾಗ ಪಾಯ ತಪ್ಪೈತಿ ವಚನ ಕೊಟ್ಟದಿನಿ ಹೇಳಿ ಮಣ್ಣು ಒಯ್ಯು ಟೈಮದೊಳಗ ನಾನಾಗೆ ಹೆಂಗ ಮಣ್ಣು ಓದನಿಲ್ಲ ತಾಯಿ ಹಂಗ ನಿನ್ನ ಮಣ್ಣ ನಾನಾಗೆ ನಿನ್ನ ಮಣ್ಣು ನಿನಗೆ ತಂದ ಕೊಡ್ತನ ತಕ್ಕಿ ವನಕ್ ಕೊಟ್ಟಿ ಇದು ಮಣ್ಣಿನ ನಿಂದ ತಯಾರಾಗಿರುವಂತ ಶರೀರ ಇದ ಮಣ್ಣಿನ ಕಾಯ ಮಣ್ಣಿಗೆ ಒಪ್ಪಿಸಬೇಕಾಗ್ಯದ ಅದು ಯಾರು ಓದಾರ ಅದನ್ನ ನಿಮ್ಮ ಅಪ್ಪನ ಓದಾನ ತಳದಾಗ ಅವನಾಗೆ ವಚನ ಕೊಟ್ಟಾನ ನಿನ್ನ ಮಣ್ಣು ನಿನಗ ತಂದ ಕೊಡ್ತ ಅಂತ ಹೇಳಿ ಅದಕ್ಕೆ ನೀನಾಗೆ ಹೆಂಗೆ ನಾನು ಮಣ್ಣು ಓದಿಯಲ್ಲ ಹಂಗ ವಚನ ಪ್ರಕಾರ ನೀನಾಗೆ ಓದಿಯಾನಂಟ್ಲೆ ನೀನಾಗೆ ನಾನು ಮಣ್ಣು ತಂದು ನನಗ್ ಕೊಡ್ಬೇಕಾಗೇತಿ ಇಷ್ಟ ಸಂಬಂಧ ಹೆಣಕ ಹೆಗಲ್ ನಾವು ಕೊಡಂಗಿಲ್ಲ ವಚನ ಕೊಟ್ಟ ವಚನ ಬದ್ಧವಾಗಿ ನಡೀಲಾಕತಿ ಮೈನಸ್ ಸ್ಮಶಾನದೊಳಗ ಬರಂಗಿಲ್ಲ ಏನ ಮಗಳಂದಿ ಹೆಣಕ ಹೆಗಲು ಕುಡದ ಬೇರೆ ಸ್ಮಶಾನದೊಳಗ ಬರೋದ ಬೇರೆ ಸ್ಮಶ್ಯಾನದೊಳಗೆ ಒಂದ್ ಟೈಮ್ ಒಳಗೆ ಹೆಣ್ಮಕ್ಳ ಸ್ವಲ್ಪ ಹಾದ್ ಬರ್ತಾರೀ ನನಗ ತಿಳಿದ್ರೆ ಯಾಕಂದ್ರೆ ಅದ್ರ ಹೆಚ್ಚು ಅನುಭವ ಇಲ್ಲ ಆದ್ರೂ ನನಗ ತಿಳಿದ್ ಹೆಂಗ ಈಗ ಒಂದೊಂದು ಧರ್ಮದೊಳಗ ಸೋಡ್ಚಿಟಿ ಆಗ್ಬೇಕಾದ್ರೆ ಒಂದೊಂದು ಒಂದೊಂದ್ ಲೆಕ್ಕಲೆ ಅಕ್ಕಲಿ ಆಗತಾವ ಇವ್ ಹೆಂಗ್ರಿ ಉಳ್ಕಿದ ಟೈಮ್ ಒಳಗೆ ಇವ್ ಕೋರ್ಟ್ ಆಡೋದು ಕಟ್ಲೆ ಆಡುದು ಆಕಿಗಿ ಅವಂಗ ಬೇಡ ಕೋರ್ಟ್ ಕಟ್ಲೆ ಚಾಲು ಆಗತಾವ ಇಸ್ಲಾಂ ಧರ್ಮದಾಗ ಹಂಗಲ್ರಿ ಹಂಗ ಅಲ್ಲಿ ದಗದ್ ಬೇರೆ ಆಗ್ತದ್ರಿ ಅಕ್ಕಿಗೆ ಅವನ ಅಲ್ಲತ್ತಾ ಅಂತಂದ್ರೆ ಗಂಡ ಹೆಂಡತಿ ಸ್ಮಶಾನದೊಳಗೆ ಹೋಗಬೇಕು ಇವು ಏನ ಹೆಣ್ಮಗಳ ಒಳಗೆ ಗಂಡ ಹೆಂಡತಿ ಹೆಣ್ತಿ ಇದ್ದಾಗ ಹೆಣ್ಮ ಒಳಗೆ ತಾಳಿ ಕಟ್ಟಿರ್ತಾಳಲ್ಲ ಅಕ್ಕಿ ಹೋಗಿ ಸ್ಮಶಾನದ ಮುಂದೆ ನಿಂದಿರಬೇಕು ತಾಳಿ ಕಟ್ಟಿದಕ್ಕೆ ಸ್ಮಶಾನದ ಮುಂದೆ ನಿಂದಿರಬೇಕು ಈ ಗಂಡ ಹೆಂಡತಿ ಹೋಗಿ ಸ್ಮಶಾನದೊಳಗೆ ನಿಂತ ಅಕ್ಕಿ ಶಿರೀ ಶರಗ ಜರ ಮುಕ್ ಮಾಡಿಬಿಟ್ಟಂದ್ರ ಬಿಟ್ಟಂದ್ರ ಅಕ್ಕಿಗೆ ಅವಾಗ ಸೋಡ್ ಚಿಟಿ ಆತ ಮಸ ಮಸ್ಯಾನದೊಳಗ ಅವ್ರ ಹಾಯಂಗಿಲ್ಲ ಹಾಯ್ತಾಳಿಲಿಲ್ಲ ಕೆಣ ಮಗಳ ಇರ್ಲಿ ಅದಕ್ಕವಂಗ ಹೆಂಗಿದ್ರಿ ನಾನ ತಾಳಿ ಕಟ್ಟೇನಿ ನಾನ ದೊಡ್ಡವ ಅಲ್ಲಿ ಆದ್ರೆ ನೀ ತಾಳಿ ಕಟ್ಟೆ ಧರ್ಮದೊಳಗೆ ನೀ ತಾಳಿ ಕಟ್ಟಾಕ ಬಂದಿಲ್ಲ ನೀನು ದಗದ್ ಹೆಂಗ ನೀನು ಹೊರಸಲ ಹೊರಗ ನಾವು ಹೊರಸಲ ಒಳಗ ಮತ್ತೆ ನಡಬಾರಕ್ಕೊಂದು ಬಿಳಿ ಪರಜಿ ನನ್ನ ಮಾರಿ ಇದಕ್ಕೆ ಬೇಡ ಇದರ ಮಾರಿ ನನಗೆ ಬೇಡ ಏನ್ ಕೇಳ್ತಾರೆ ಅದಕ್ಕ ಕೂತಿರುವಂತ ಹಿರಿಯರಿ ನಮ್ ಕಾಕನ ಮಾನ್ಯ ಒಂದು ಮಾತು ಕೇಳಿ ಲಗ್ನ ಆಗಾಗ ಏನತ್ತೆ ಅಮ್ಮ ತುಜೆ ಕಬೂಲ್ ಹೇಗೆ ಕೇಳಿರಿಲ್ಲ ಮನಿ ಬಾಪು ಮುಜೆ ಕಬೂಲ್ ಅಂದಾಗ ಭಾರತೀಯರ ಕಬೂಲ್ ಇರ್ಲಿಕ್ಕಂದ್ರೆ ಪೀಚೆ ಸರ್ಕೋ ಪಡದ ಲೇಖೆ ತೀರ ಗರ್ಕೋ ಕೇಳಲೆ ಮೌಲ ಹಾಡ್ಕೋ ಇದು ನಮಗೆ ಕೈಯಾಗ ಬರ್ಕೋ ಕಿಟ್ಟೈತಿ ಅವರ ಕ್ಯಾಲಿ ಹಾಡ್ರಿ ಸಾಕು சாந்தி சோதரமா வனசாங்க வெட்டேனா சாந்தி சோதரமா வனசாங்க வெட்டேனா ஆந்தா ಬೇನಾ ಶಾಂತಿ ಸೋದರ ಮಾವನ ಸಂಗೆ ಬೆಟ್ಟೇನಾ ಪಾಂತ ಎಂಟೂರ ಬಾಂಟರಿ ಹಾಗಲ್ಲತ್ತ ಸುಟ್ಟೇನ ಎಂತ ಮಂದಿ ಮಾನಿ ಹಾಗಲ್ಲದ ಸುಟ್ಟೇನ ಎಂಟುರ ಬಾಂಟರಿಗೆ ತಪ್ಪಿಗೆ ತಪ್ಪಿ ಹೊಟ್ಟೆನ ಎಂಟುರ ಬಂಟರಿಗೆ ತಪ್ಪಿಗೆ ತಪ್ಪಿ ಹೊಟ್ಟೆನಾ ಸೋದರ ಮಾವನ ಸಂಗ ಬಿಟ್ಟೇನ ನಾನು ಗಂಡ ಹಾಡವನ ಸಂಗ ಬಿಟ್ಟೇನ தொட்டே என்னோ தனக்க இன்னூர தொட்டேன கன் பிராயதோ முகலிக்கு மொட்டேன கன் பிராயதோ முகலிக்கு மொட்டேன சோதர் மாவனி சோதரமாவன சங்க விட்டேன பாத்தர்ங்க ಹೊಟ್ಟೆನಾ ಮಾರಿ ಮುಕೊಳ್ಳಿಲ್ಲ ದೇವರಿಗೆ ಹೊಟ್ಟೆನಾ ಸೋದರ ಮಾನ ಸಂಗ ಭಿ ಸೋದರ್ ಸಂಗ ಗಂಧನ ರಂಗನಾ ಫುಲ್ಲ ಶಾಂತಿ ಸೋದರ್ ಸಂಗಿನ ಶಾಂತಿ ತಗೊಂಡ ಹೆಟ್ಟೇನಾ ಒಲಿಯದ ಗಂಡ ಒಣಕೆ ತಗೊಂಡ ಹೆಟ್ಟೇನಾಂಗ ನಡ್ಕೊಂಡ ಕಾಲಕ ಪಾಲಕ ಹೆಂಗ ನಡ್ಕೊಂಡ ಇಂಥ ಕಾಲಕ ತಟ್ಟೇನಾ ಚರಣ ಕಾಸಿಮನಾ ಚರಣ ಕನಿಯತ್ತೇನಾ ಆತ ರಂಗದ ಗಂಡನ ಗುಡ್